ಯಾಕೆ ಇವತ್ತು ಏನೇನೋ ಮಾತಾಡ್ತಾ ಇದ್ದೀರಾ? ನೀವಿಲ್ದೆ ನನ್ಗೂ ಇರೋದಕ್ಕಾಗೋದಿಲ್ಲ ಸದಾಶಿವ ಅವ್ರೆ.
ನೋಡಿ, ಇಬ್ಬರಿಗೂ ಒಬ್ರನ್ನೊಬ್ರು ಬಿಟ್ಟಿರೋದಕ್ಕೆ ಆಗೋದಿಲ್ಲ. ಜೊತೆಲಿರೋಣ ಅಂದ್ರೆ ಈ ಸಮಾಜ ಬಿಡೋದಿಲ್ಲ. ಏನ್ ಮಾಡೋಣ ಹೇಳಿ? ಎಲ್ಲಾದ್ರೂ ದೂರ ಹೋಗ್ಬಿಡೋಣವಾ? ನನಗೆ ಗೊತ್ತು ನೀವು ಹಾಗೆಲ್ಲ ನನ್ನ ಜೊತೆ ಬರೋದಿಲ್ಲ. ನನ್ನ ಬಗ್ಗೆ ಅಂತ ನಂಬಿಕೆ ನಿಮ್ಗಿನ್ನ ಬಂದೇ ಇಲ್ಲ ಬಿಡಿ. ನೀವು ನನ್ನನ್ನು ಪ್ರೀತಿಸಿದ್ದೇ ಸುಳ್ಳು ಅಂತ ಅನ್ಕೊಳ್ಳಿ. ನನಗೆ ನಿಮ್ಮನ್ ಮರೆಯೋಕ್ಕಂತೂ ಆಗೋದಿಲ್ಲ. ಈ ಜೀವ ಇದೆ ಅನ್ನೋದನ್ನ ಮರೀತೀರಿ. ಈಗ ನನಗ್ ಸಾಯೋದೊಂದೇ ಉಳ್ಕೊಂಡಿರೋ ದಾರಿ.
ನೀವ್ ಮೊದಲನೇ ಸರಿ ನನ್ ಕೈ ಹಿಡ್ದಾಗ ಒಂದ್ ಮಾತ್ ಹೇಳಿದ್ರಿ, ಹಿಡ್ದಿರೋ ಕೈನ ಯಾವತ್ತೂ ಬಿಡೋದಿಲ್ಲ ಅಂತ. ನನ್ ಕೈ ಬಿಡೋದಿಲ್ಲ ಅಲ್ವಾ?
ಯಾಕೆ ಹೀಗೆ ಹೇಳ್ತೀರಾ? ನಿಮ್ಮನ್ ಬಿಟ್ಟೆ ಅಂದ್ರೆ ನಾನ್ ನನ್ನ ಜೀವನ ಬಿಟ್ಟೆ ಅಂತ ಅರ್ಥ. ಇಲ್ಲದೆ ನನ್ನ ಬದುಕನ್ನ ಒಂದು ಕ್ಷಣ ಯೋಚಿಸೋಕ್ಕೂ ಸಾಧ್ಯ ಇಲ್ಲ.
ನನ್ ಜೀವನನ ನಿಮ್ ಜೊತೆ ನಡ್ಸೋ ಕನ್ಸ್ ಕಂಡಿದೀನಿ. ಏನೇ ಆದ್ರೂ ಜೊತೆಲೇ ಸಾಗೋಣ.
ಅಂದ್ರೆ
ನೀವ್ ಹೇಳ್ದ ಹಾಗೆ ಕೇಳ್ತೀನಿ.
ನನ್ ಜೊತೆ ಬರ್ತೀರಾ?
ಹ್ಮ್,
ನಿಜ ಹೇಳ್ತಿದ್ದೀರಾ ನೀವು?
ಹೌದು ಹೌದು ಹೌದು.
ನನಗ್ ನಂಬಕ್ಕೆ ಆಗ್ತಿಲ್ಲ ಸುಶೀಲ್ ಅವರೇ. ನೋಡಿ, ಒಂದ್ ಕೆಲಸ ಮಾಡೋಣ, ನಿಮ್ ತಂದೆ ತಾಯಿನ ನಾವೇ ಕರ್ಸಿ ಅವ್ರನ್ನ ಒಪ್ಸೆ ಮದ್ವೆ ಆಗೋಣ. ಆದ್ರೆ ಅವರು ಯಾರು ನಮ್ಮನ್ನ ಒಂದಾಕೋದಕ್ ಬಿಡೋದಿಲ್ಲ.
ನೀವ್ ಹೇಳ್ತಿರೋದ್ ನಿಜ ಸದಾಶಿವ ಅವ್ರೆ. ನಾನ್ ನಿಮ್ ಜೊತೆ ಬರಕ್ ತಯಾರಿದ್ದೀನಿ.
ಪ್ರಿಯ ಶಿಕ್ಷಕಿ,
ಸಮಾಧಾನ ಸಮಾಧಾನ.
ನೀವಿಷ್ಟು ಹೇಳಿದ್ರಲ್ಲ ಸಾಕು, ಇನ್ ಪ್ರಪಂಚನೇ ನನ್ನ ವಿರುದ್ಧ ನಿಂತರು ನಾನೇ ಎದುರಿಸ್ತೀನಿ.